ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇರ್ಬೋದು ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಅವರ ಮನಸ್ಸಿನ ಭಾವನೆ ಏನುಂಟು ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಇಲ್ಲಿ ನಿಮ್ಮನ್ನು ಅವರು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ, ಒಂದು ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಇಲ್ಲಿ ಆ ವ್ಯಕ್ತಿಗೆ ಕೆಲವೊಂದು ಜೀವನದಲ್ಲಿ ಏರುಪೇರುಗಳಾಗಿರ್ಬೋದು, ಬಿಸ್ನೆಸ್ನಲ್ಲಿ ಲಾಸ್ ಆಗಿರ್ಬೋದು, ಅಥವಾ ಜಾಬಲ್ಲಿ ಅಥವಾ ಫ್ಯಾಮಿಲಿ ರಿಲೇಟೆಡ್ ಪ್ರಾಬ್ಲಮ್ ಆಗಿರ್ಬೋದು. ಕೆಲವೊಂದು ಕಡೆ ಥರ್ಡ್ ಪಾರ್ಟಿ ಸಿಚುವೇಶನ್ ಇದ್ದರೆ ಆ ವ್ಯಕ್ತಿ ಹೇಗೆ ಅಂತ ಇವರಿಗೆ ಗೊತ್ತಾಗಿರಬಹುದು. ಅಂದರೆ ಬೇರೆ ಯಾವುದೋ ವ್ಯಕ್ತಿ ಜೊತೆ ನಿಮ್ಮ ವ್ಯಕ್ತಿ ಇದ್ದಾರೆ, ಅವರಿಂದಾಗಿ ನಿಮ್ಮಿಬ್ಬರ ಸಪ್ರೇಷನ್ ಆಗಿದೆ, ಬ್ರೇಕಪ್ ಆಗಿದೆ ಅಂದರೆ, ಸೊ ಅಲ್ಲಿ ಆ ವ್ಯಕ್ತಿ ಹೇಗೆ, ಇವರು ಅವರನ್ನು ನಂಬಿಕೊಂಡು ಮೋಸ ಹೋಗಿದ್ದಾರೆ ಅನ್ನೋದು ಇವರಿಗೆ ಗೊತ್ತಾಗ್ತಾ ಉಂಟು. ಹಾಗೆಯೇ ಇಲ್ಲಿ ನಿಮ್ಮ ಜೊತೆ ರೀಕನೆಕ್ಟ್ ಆಗಬೇಕು, ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡಬೇಕು, ಮುಂಚಿನ ಥರವೇ ಇರಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಅಂದರೆ ಇಲ್ಲೇನು ಪ್ಯೂರ್ ಆಗಿರುವಂತಹ ಪ್ರೀತಿ ಕಾಣ್ತಾ ಉಂಟು. ನಿಮ್ಮ ಜೊತೆ ಇದ್ದಾಗ ನಿಮ್ಮ ವ್ಯಕ್ತಿ ಬೆಳಕಿನಲ್ಲಿದ್ದರು, ಬಟ್ ಇವಾಗ ಅವರು ಕತ್ತಲಿನಲ್ಲಿದ್ದಾರೆ. ಅವರಿಗೆ ಅದು ಅನಿಸ್ತಾ ಇರಲಿಲ್ಲ, ಬಟ್ ಇವಾಗ ಅನಿಸ್ತಾ ಉಂಟು ಅವರಿಗೆ, ನಾನು ಕತ್ತಲಿನಲ್ಲಿದ್ದೇನೆ, ನಾನು ಮುಂಚೆ ಹೆಂಗಿದ್ದೆ, ಇವಾಗ ಹೆಂಗಿದ್ದೇನೆ, ಮನಸ್ಸಿಗೆ ಏನೋ ನೆಮ್ಮದಿ ಇಲ್ಲ, ಬಟ್ ಇವಾಗ ಜೊತೆ ಇರುವಾಗ ನೆಮ್ಮದಿ ಇತ್ತು, ಖುಷಿ ಇತ್ತು. ಎಲ್ಲ ಒಂದು ಕಡೆಯಲ್ಲಿ ಕೆಲವರು ಪ್ರೀತಿಯಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಅಂದರೆ ಬೇಕಂತ ಬಿಟ್ಟು ಹೋಗಿಲ್ಲ ನಿಮ್ಮನ್ನು, ಆ ಥರ ಕಾಣಿಸ್ತಾ ಇಲ್ಲ. ಥರ್ಡ್ ಪಾರ್ಟಿ ಸಿಚುವೇಶನ್ ಸ್ವಲ್ಪ ನಿಮ್ಮಿಂದ ದೂರ ಮಾಡಿದರು, ಬಣ್ಣ ಬಣ್ಣದ ಮಾತನ್ನು ಆಡಿರಬಹುದು ಅಥವಾ ಸಂಮೋಹನಕ್ಕೆ ಒಳಪಡಿಸಿರ್ಬೋದು ನಿಮ್ಮ ವ್ಯಕ್ತಿಯನ್ನು ಇಲ್ಲಿ. ಮತ್ತು ಹಾಗೆಯೇ ಇಲ್ಲಿ ನಿಮ್ಮ ವ್ಯಕ್ತಿ ಸಂಪೂರ್ಣವಾಗಿ ಚೇಂಜ್ ಆಗಿದ್ರು, ಬಟ್ ಇವಾಗ ಅವರಿಗೆ ನೀವು ಬೇಕು, ನೀವೆಂಥವರು, ಈ ಥರ್ಡ್ ಪಾರ್ಟಿ ಹೇಗಿದ್ರು, ಅವರೆಂಥವರು ಅಂತ ಗೊತ್ತಾಗ್ತಾ ಉಂಟು. ಒಬ್ಬ ವ್ಯಕ್ತಿಯ ನಿಜ ಸ್ವರೂಪ ಗೊತ್ತಾಗುವುದು ಅವರು ಇದ್ದಾಗೇನೆ, ಅವ್ರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಿದಾಗ. ಆ ವ್ಯಕ್ತಿ ಬೇರೆ ಕಾರಣಕ್ಕೆ ನಿಮ್ಮ ವ್ಯಕ್ತಿಯ ಜೊತೆ ಇರ್ಬೋದು ಥರ್ಡ್ ಪಾರ್ಟಿ. ಸೊ ಇವಾಗ ಅವರ ನಿಜ ಬಣ್ಣ ಇವರಿಗೆ ಗೊತ್ತಾಗಿದೆ. ಖಂಡಿತವಾಗಿಯೂ ಇಲ್ಲಿ ಒಂದು ಹೊಸ ಬಿಗಿನಿಂಗ್ ಮಾಡಬೇಕು ಅಂತ ಇದ್ದಾರೆ, ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ, ರಿಟರ್ನ್ ನಿಮ್ಮ ಲೈಫಲ್ಲಿ ಬರಬೇಕು ಅಂತ ಇದ್ದಾರೆ.